ಕೋರ್ಟ್ ಮೆಟ್ಟಿಲೇರಿದ ಚಿತ್ತಾಪುರ ಆರ್ಎಸ್ಎಸ್ ಫೈಟ್. ತಹಶೀಲ್ದಾರ್ ನಿರಾಕರಣೆ ಪ್ರಶ್ನಿಸಿ ಆರ್ಎಸ್ಎಸ್ ಅರ್ಜಿ. ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ವಿಚಾರಣೆ. ಒಂದು ಕೋಟಿ ನಲವತ್ಮೂರು ಲಕ್ಷ ಜನರಿಗೆ ಬೆಂಗಳೂರು ಆಸರೆ. ದೊಡ್ಡವರೆಲ್ಲ ಟೀಕೆ ಮಾಡ್ತಾರೆ, ಟ್ವೀಟ್ ಮಾಡ್ತಾರೆ, ವಿಪಕ್ಷದವರು ಏನ್ ಮಾಡ್ತಿದ್ದಾರೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿ. ಕತ್ತಿ ವರ್ಸಸ್ ಸಾಹುಕಾರ್ ನಡುವೆ ಡಿಸಿಸಿ ಬ್ಯಾಂಕ್ ಫೈಟ್. ಅಣ್ಣಾ ಸಾಹೇಬ್ ವಿರುದ್ಧ ಉತ್ತಮ್ ಪಾಟೀಲ್ ಸ್ಪರ್ಧೆ. ಕುತೂಹಲ ಮೂಡಿಸಿದ ಡಿಸಿಸಿ ಬ್ಯಾಂಕ್ ಮತದಾನ. ಹಾಸನಾಂಬೆ ದರ್ಶನ ಪಡೆದ ಅನಸೂಯ ಮಂಜುನಾಥ್. ವೀಕೆಂಡ್ನಲ್ಲೂ ಹೆಚ್ಚಿದ ಭಕ್ತರ ಸಂಖ್ಯೆ. ವಿಶೇಷ ಬಸ್ ವ್ಯವಸ್ಥೆ ರದ್ದು ಮಾಡೋಕೆ ಡಿಸಿ ಪತ್ರ. ದೇವದಾರಿ ಗಣಿ ವಿರುದ್ಧ ಸಂಡೂರಿನಲ್ಲಿ ಹೋರಾಟ. ಕೆಐಒಸಿಎಲ್ ಗಣಿಗಾರಿಕೆ ವಿರುದ್ಧ ಜನಾಂದೋಲನ. ಎಸ್ಆರ್ ಹಿರೇಮಠ್ ನೇತೃತ್ವದಲ್ಲಿ ರೈತರ ಪ್ರೊಟೆಸ್ಟ್.